ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನಾವು ಸಂಪಾದಿಸುವ ಜ್ಞಾನ ಇನ್ನೊಬ್ಬರಿಗೆ ಹಂಚಿಕೆ ಆಗುವಂತಿರಬೇಕು: ಡಿಡಿಪಿಐ ಬಸವರಾಜ್. ಹಾನಗಲ್ ತಾಲೂಕಿನ ನಾಲ್ಕರ ಕ್ರಾಸ್ ಬಳಿ ನಿಯಂತ್ರಣ ತಪ್ಪಿ ನೆಲಕ್ಕುರುಳಿದ ಶ್ರೀಕುಮಾರ ಬಸ್, 10 ಪ್ರಯಾಣಿಕರಿಗೆ ಗಂಭೀರ ಗಾಯ. ಕೆರೆಹೊಸಳ್ಳಿಯಲ್ಲಿ ಸುಮಾರು 3.75 ಕೋಟಿ ರೂಪಾಯಿ ವೆಚ್ಚದ ಏತ ನೀರಾವರಿ ವೀಕ್ಷಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ತಾಲೂಕಿನಲ್ಲಿ ದ್ವಿಗುಣಗೊಂಡ ನಾಯಿ ಮತ್ತು ಹಾವು ಕಚ್ಚಿದ ಪ್ರಕರಣ, ಬೆಚ್ಚಿ ಬಿದ್ದ ಅಧಿಕಾರಿಗಳು. ದೀನ್ ದಯಾಳ್ ಸ್ಪರ್ಶ ಯೋಜನೆ ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆಯಾದ ಲಯನ್ಸ್ ಶಾಲೆಯ ವಿದ್ಯಾರ್ಥಿಗಳು. ಮರಾಠಿಕೊಪ್ಪದಲ್ಲಿ ಸ್ಕೌಟ್ಸ್ ಮತ್ತು ಪೊಲೀಸ್ ಇಲಾಖೆಯ ಸಹಯೋಗದಲ್ಲಿ ನಡೆದ ವಾಕ್ ಅಂಡ್ ರನ್ ಜನಜಾಗೃತಿ ಜಾಥಾ. ಮತ್ತು ಮಳಗಿ ಗ್ರಾಮದಲ್ಲಿರುವ ಅಯ್ಯಪ್ಪ ಸ್ವಾಮಿ ಸೇವಾ ಸನ್ನಿಧಾನಕ್ಕೆ ಭೇಟಿ ನೀಡಿ ನಾಡಿನ ಒಳಿತಿಗಾಗಿ ವಿಶೇಷ ಪೂಜೆ ಸಲ್ಲಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ನಮ್ಮಲ್ಲಿ ಸಂಪಾದನೆಯಾಗಿರುವ ಜ್ಞಾನ ಅದು ಪ್ರೀತಿಪೂರ್ವಕವಾಗಿ ಮಾರ್ಗದರ್ಶಕವಾಗಿ ಬೇರೊಬ್ಬರಿಗೆ ಸಿಗಬೇಕು. ಈ ರೀತಿಯಲ್ಲಿ ನಿಮ್ಮ ಮುಂದಿನ ಕೆಲಸ ಕಾರ್ಯಗಳು ಇರಲಿ. ನಮ್ಮ ಮಕ್ಕಳಿಗೆ ಹೇಗೆ ಶಿಕ್ಷಣ ಮಾರ್ಗದರ್ಶನ ನೀಡುತ್ತೇವೆಯೋ ಹಾಗೆ ಶಾಲೆಯಲ್ಲಿನ ಮಕ್ಕಳಿಗೂ ನೀಡಬೇಕು ಎಂದು ಸಿರ್ಸಿ ಶೈಕ್ಷಣಿಕ ಜಿಲ್ಲೆಯ ಉಪನಿರ್ದೇಶಕ ಪಿ ಬಸವರಾಜ್ ಹೇಳಿದರು. ಅವರು ಸಿದ್ದಾಪುರ ಪಟ್ಟಣದಲ್ಲಿ ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಏರ್ಪಡಿಸಿದ್ದ ಸಾವಿತ್ರಿಬಾಯಿ ಫುಲೆ ಜಯಂತಿ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಅಕ್ಷರ ಕ್ರಾಂತಿ ಆರಂಭಿಸಿದ, ಸಮಾಜದಲ್ಲಿ ಅಕ್ಷರದ ಬೀಜ ಬಿತ್ತಿ ಜ್ಞಾನದ ಫಲವನ್ನು ಹಂಚಿದ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ. ಇದೀಗ ಅವರ ಭಾವಚಿತ್ರಕ್ಕೆ ವೇದಿಕೆಯಲ್ಲಿರುವ ಎಲ್ಲಾ ಗಣ್ಯರಿಂದ ಪುಷ್ಪಾರ್ಚನೆ.
ಒಂದು ಉತ್ತಮ ಸಾಧನೆಯನ್ನು ತೋರಿಸುತ್ತಿದ್ದಂಥವ್ರು ಶ್ರೀಮತಿ ನಾಗರತ್ನ ಭಂಡಾರಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿರಂತರವಾಗಿ ಬಹುತೇಕ ನಿರುಗೋಡ್ ಶಾಲೆಯಲ್ಲಿ ವಿಶೇಷವಾಗಿ ಬಹುತೇಕ ಎಲ್ಲ ಅಧಿಕಾರಿ ವೃಂದದವರು ಭೇಟಿ ನೀಡುವಂತಹ.
ಅಂತ ಇರುವಂತವರು ತಮಗೆ ಮತ್ತೊಮ್ಮೆ ಅಭಿನಂದನೆಗಳು. ಎಲ್ಲ ಶಿಕ್ಷಕ ವೃಂದದ ಪರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅರಂದೂರು, ಶ್ರೀಮತಿ ಭವಾನಿ ಹೊಸೂರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಸೊ ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಬೋತ್ ಎರಡು ಸೈಡ್ ಇರ್ಬೋದು, ಮೇ ಬಿ ಒಂದ್ ಸೈಡ್ ಅಲ್ಲ. ಸೊ ಆ ಎರಡು ಸೈಡಿನ ಏನು ಅವಘಡಗಳಿದ್ದಾವೆ ಅಥವಾ ಆ ಎರಡು ಸೈಡಿನ ಪ್ರತಿಪಾದನೆ ಇದೆ, ಅದನ್ನ ತೆಗೆದುಹಾಕಿ, ಅದನ್ನ ಮೆಟ್ಟಿ, ಅದನ್ನ ಮೀರಿ ನಾವು ಮುಂದೆ ಹೋದಾಗ ಮಾತ್ರ ನಾವು ಸಮ ಸಮಾಜವನ್ನ ಕಾಣಲಿಕ್ಕೆ ಸಾಧ್ಯ ಇದೆ. ಸೊ ಇದನ್ನ ನಾವೆಲ್ಲರೂ ಗಮನದಲ್ಲಿ ಇಟ್ಕೋಬೇಕು. ಸೊ ಇವತ್ತಿನ ಕಾರ್ಯಕ್ರಮ ಅದಕ್ಕೆ ನಾವು ನಮ್ಮಲ್ಲಿ ಹಿಂಜರಿಕೆ ಇದೆ, ದೌರ್ಜನ್ಯಗಳಿದ್ದಾವೆ, ಕೌಟುಂಬಿಕ ದೌರ್ಜನ್ಯಗಳಿದ್ದಾವೆ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಮಾನತೆಯನ್ನು ಕೊಡಲಿಕ್ಕೆ ಇವತ್ತು ಕೂಡ ನಾವು ಹಿಂದೆ ಮುಂದೆ ನೋಡ್ತಕ್ಕಂಥ ಸ್ಥಿತಿನಲ್ಲಿ ನಾವಿದ್ದೇವೆ. ಆದರೆ 1831ರಲ್ಲಿ ಅಥವಾ 1800 ಆ ಕಾಲಾವಧಿಯಲ್ಲಿ ಇನ್ನೆಷ್ಟು ಮಟ್ಟಿಗೆ ಮಹಿಳೆಯರಿಗೆ ಪ್ರಾಧಾನ್ಯತೆ ಇತ್ತು ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡಬೇಕು. ನಾನು ಹೇಳ್ದಂಗೆ ಇರ್ತಕ್ಕಂಥವ್ರು ಇರ್ಬೋದು, ಗಣಿತ ವಿದ್ಯೆಯನ್ನು ಅಧ್ಯಯನ ಮಾಡಿದ ಪ್ರಪಂಚದಲ್ಲಿ ಕೂಡ ನಮ್ಮ ಎಲ್ಲ ಮಹಿಳೆಯರು ಅತ್ಯಂತ ಶ್ರದ್ಧೆಯಿಂದ ಈ ದೇಶದ ಅಭಿವೃದ್ಧಿಗೆ, ಮಾನವ ಕುಲದ ಅಭಿವೃದ್ಧಿ ಬಹಳ ದೊಡ್ಡ ಅರ್ಥದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಅಭಿವೃದ್ಧಿಗೆ, ಆ ಅಭಿವೃದ್ಧಿಯ ದಿಶೆಯಲ್ಲಿ ಅಭಿವೃದ್ಧಿಯ
ಸಿದ್ದಾಪುರದಿಂದ ಸಿರ್ಸಿ ಹಾವೇರಿ ಮಾರ್ಗವಾಗಿ ಬೆಂಗಳೂರಿಗೆ ತೆರಳುತ್ತಿದ್ದ ಶ್ರೀಕುಮಾರ್ ಬಸ್ ನಿಯಂತ್ರಣ ತಪ್ಪಿ ನೆಲಕ್ಕುರುಳಿದ ಪರಿಣಾಮ 10ಕ್ಕೂ ಹೆಚ್ಚಿನ ಪ್ರಯಾಣಿಕರು ಗಂಭೀರವಾಗಿ ಗಾಯಗೊಂಡ ಘಟನೆ ಹಾನಗಲ್ ಸಮೀಪ ನಾಕರಕತ್ರಿ ಬಳಿ ಗುರುವಾರ ರಾತ್ರಿ ನಡೆದಿದೆ. ಈ ಘಟನೆಯಲ್ಲಿ ಸಿದ್ದಾಪುರದ ಪ್ರಯಾಣಿಕರೋರ್ವನ ಕೈ ತುಂಡಾಗಿ ಬಿದ್ದಿದ್ದು ರಾತ್ರೋರಾತ್ರಿ ಹುಬ್ಬಳ್ಳಿಗೆ ಸಾಗಿಸಲಾಗಿದೆ.
ಗಾಡಿ ನಂಬರ್ ತಗೊಂಡಿಯಾ?
ಶಾಸಕ ಶಿವರಾಮ್ ಹೆಬ್ಬಾರ್ ಯಲ್ಲಾಪುರ ತಾಲೂಕಿನ ಕಂಪ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಹೊಸಳ್ಳಿ ಗ್ರಾಮ ಏತ ನೀರಾವರಿ ಯೋಜನೆಯ ಪ್ರಾಯೋಗಿಕ ಕಾರ್ಯದ ಪರಿಶೀಲನೆ ನಡೆಸಿದರು. ಸುಮಾರು 3.75 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಏತ ನೀರಾವರಿ ಯೋಜನೆಯ ಕಾಮಗಾರಿಯು ಪೂರ್ಣಗೊಂಡು ಕೆಲವೇ ದಿನಗಳಲ್ಲಿ ಉದ್ಘಾಟನೆಗೊಳ್ಳಲಿದೆ ಎಂದು ತಿಳಿದು ಬಂದಿದೆ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ Doctor Bhaskar Swadi Memorial Lions PU College ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, 24x7 ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, ಸಿರ್ಸಿ. ಮೊಬೈಲ್ ನಂಬರ್ 9148984367 ಮತ್ತು 9482189355. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ಭಯಾನಕವಾದ ರೇಬಿಸ್ ರೋಗಕ್ಕೆ ಕಾರಣವಾದ ಹುಚ್ಚುನಾಯಿ ಕಚ್ಚಿದ ಪ್ರಕರಣ ಹಾಗೂ ವಿಷಪೂರಿತ ಹಾವು ಕಚ್ಚಿದ ಪ್ರಕರಣ ಇಂದು ತಾಲೂಕಾ ಪಂಚಾಯಿತಿಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಸ್ವತಃ ಅಧಿಕಾರಿಗಳನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿತ್ತು. ಇದಕ್ಕೆ ಕಾರಣ ಹುಚ್ಚುನಾಯಿ ಮತ್ತು ಹಾವು ಕಚ್ಚಿದ ಪ್ರಕರಣ ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ದುಪ್ಪಟ್ಟಾಗಿರುವುದು. ಸಭೆಯಲ್ಲಿ ಈ ಬಗ್ಗೆ ಸಂಪೂರ್ಣವಾಗಿ ವರದಿ ನೀಡಿದ ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ವಿನಾಯಕ್ ಭಟ್, ಕಳೆದ ಬಾರಿ ಜನವರಿಯಿಂದ ಇಲ್ಲಿಯವರೆಗೆ 1827 ಹುಚ್ಚುನಾಯಿ ಕಚ್ಚಿದ ಪ್ರಕರಣಗಳು ದಾಖಲಾದರೆ ಈ ಬಾರಿ 2563 ಪ್ರಕರಣಗಳು ದಾಖಲಾಗಿದೆ. ಒಟ್ಟು 73 ನಾಯಿ ಕಚ್ಚಿದ ಪ್ರಕರಣ ಹೆಚ್ಚಾದಂತಾಗಿದೆ. ಇದೇ ರೀತಿಯಾಗಿ ಕಳೆದ ಬಾರಿ 88 ಹಾವು ಕಚ್ಚಿದ ಪ್ರಕರಣಗಳು ದಾಖಲಾದರೆ ಈ ಬಾರಿ 134 ಪ್ರಕರಣಗಳು ದಾಖಲಾಗಿದೆ. ಒಟ್ಟು 46 ಹಾವು ಕಚ್ಚಿದ ಪ್ರಕರಣಗಳು ಹೆಚ್ಚಾದಂತಾಗಿದೆ. ಹಾವು ಮತ್ತು ನಾಯಿ ಕಚ್ಚಿದ ಪ್ರಕರಣಕ್ಕೆ ಸಮರ್ಪಕವಾಗಿ ಔಷಧ ಮತ್ತು ಚುಚ್ಚುಮದ್ದುಗಳನ್ನು ನೀಡಲಾಗಿದೆ ಎಂದರು. ಇದೇ ರೀತಿಯಾಗಿ ತೋಟಗಾರಿಕಾ ಇಲಾಖೆಯ ಹಿರಿಯ ನಿರ್ದೇಶಕ ಸತೀಶ್ ಹೆಗಡೆ ಹಾಗೂ ಆಯುರ್ವೇದ ಆಸ್ಪತ್ರೆಯ ಡಾಕ್ಟರ್ ಯಾಜಿ ತಮ್ಮ ಇಲಾಖೆಯ ಪ್ರಗತಿ ವರದಿ ಒಪ್ಪಿಸಿದರು.
ಈಗ ಹೊಸದಾಗಿ ದಾಸನಕೊಪ್ಪ ಪ್ಲಸ್ ಹೆಗಡೆ ಕಟ್ಟಾಗ ಒಬ್ಬರು ಬಂದಿದ್ದಾರೆ, ಇಬ್ಬರು ಬಂದಿದ್ದಾರೆ. ಈ ಹೆಗಡೆ ಕಟ್ಟಾಗ ಒಬ್ಬರು ಲೇಡಿ ಬಂದಿದ್ದಾರೆ, ದಾಸನಕೊಪ್ಪ ಒಬ್ಬರು ಬಂದಿದ್ದಾರೆ. ಬಿಟ್ಟರೆ ಇನ್ನು 4 PHಗಳಲ್ಲಿ ಖಾಲಿನೇ ಇದೆ. ಇನ್ನು ಈ PHCO ಪ್ರಾಥಮಿಕ ಆರೋಗ್ಯ ಸುರಕ್ಷತಾ ಅಧಿಕಾರಿಗಳು ಮುಂಚೆ ANM ಅಂತ ಏನು ಹೇಳ್ತಿದ್ವಿ ನಾವು, ಅದರೊಳಗೆ 36 ಸಬ್ ಸೆಂಟರ್ನಲ್ಲಿ 24 ವರ್ಕಿಂಗ್ ಇದೆ, 12 ಖಾಲಿ ಇದ್ದಾರೆ. ನೆಕ್ಸ್ಟ್ ಬಂದು ಲ್ಯಾಬ್ ಟೆಕ್ನಿಷಿಯನ್ ಇದರೊಳಗೆ 10 ಸ್ಯಾಂಕ್ಷನ್ ಇದೆ, 9 ವರ್ಕಿಂಗ್ ಇದ್ದಾರೆ, 1 ಮಾತ್ರ ವೇಕೆನ್ಸಿ ಇದೆ. ಇನ್ನು CHOಗಳು, ಸಮುದಾಯ ಆರೋಗ್ಯ ಅಧಿಕಾರಿಗಳು ಹನುಮಂತಿ ಮತ್ತು ಕಾನ್ಗೋಡ್ನಲ್ಲಿ ಖಾಲಿ ಇದೆ. ಇನ್ನು ಸ್ಟಾಫ್ ನರ್ಸಸ್ ಹೇಳೋದಾದರೆ ಕಕ್ಕಳಿನಲ್ಲೊಂದು, ಅರ್ಬನ್ PSನಲ್ಲೊಂದು, ಬನವಾಸಿ PSನಲ್ಲೊಂದು, ಹಾಗೆ ಸುಗಾವಿನಲ್ಲಿ ಆ್ಯಕ್ಚುಲಿ ಸ್ಯಾಂಕ್ಷನ್ ಇಲ್ಲ, ಅದರಲ್ಲಿ ಸ್ಟಾಫ್ ನರ್ಸ್ ಇಲ್ಲ. ಇನ್ನು ನಾನು ಕೋವಿಡ್ ಬಗ್ಗೆ
84 ಮತ್ತು ಒಳರೋಗಿ ಸಂಖ್ಯೆ 16 ಪುರುಷ, 29 ಮಹಿಳೆಯರು, ಒಟ್ಟು 45. ಟೋಟಲ್ ಒಳರೋಗಿಗಳು ಹಾಸಿಗೆಯಲ್ಲಿದ್ದ ದಿವಸ 261, 85%. ಹಾಗೆ ಪಂಚಕರ್ಮ ಡಿಸೆಂಬರ್ 2023ರಲ್ಲಿ ಪುರುಷ 194, ಮಹಿಳೆ.
ನಮ್ಮ ಸಿರ್ಸಿ ತಾಲೂಕಿನ ರೈತರುಗಳು ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡುತ್ತೇನೆ. ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಯೋಜನೆಯಡಿ ನಮಗೆ 90,56,000 ಅನುದಾನದ ಗುರಿ ಇದೆ. ಬಿಡುಗಡೆ 38 ಲಕ್ಷ 36,84,000 ಆಗಿದೆ. ಆ 36,84,000ನು ನಾವು ಖರ್ಚು ಭರಿಸಿದ್ದೀವಿ.
ಸಿರ್ಸಿ ಲಯನ್ ಆಂಗ್ಲ ಮಾಧ್ಯಮ ಶಾಲೆಯ ನಾಲ್ವರು ವಿದ್ಯಾರ್ಥಿಗಳಾದ ಕುಮಾರ್ ವಿನೀತ್ ಹೆಗಡೆ, ಕುಮಾರ್ ಸ್ಕಂದ ಶೆಟ್ಟಿ, ಕುಮಾರ್ ಪ್ರೀತಮ್ ವೈದ್ಯ, ಕುಮಾರಿ ಅದಿತಿ ನಾಯ್ಕ್ ಅಂಚೆ ಇಲಾಖೆಯ ದೀನ್ ದಯಾಳ್ ಸ್ಪರ್ಶ ಯೋಜನೆಯ ಮೊದಲ ಸುತ್ತಿನ ಪರೀಕ್ಷೆಗಳಿಗೆ ಆಯ್ಕೆಯಾಗಿ ನಂತರ ಈ ಕಾರ್ಯಯೋಜನೆ ಸಲ್ಲಿಕೆಯಲ್ಲಿಯೂ ಆಯ್ಕೆಯಾಗಿದ್ದಾರೆ ಮತ್ತು ದೀನ್ ದಯಾಳ್ ಸ್ಪರ್ಶ ಯೋಜನೆ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿದ್ದಾರೆ. ಈ ವಿದ್ಯಾರ್ಥಿಗಳಿಗೆ ಶಾಲೆಯ ಶಿಕ್ಷಕಿಯರಾದ ಶ್ರೀಮತಿ ಮುಕ್ತಾ ನಾಯ್ಕ್ ಹಾಗೂ ಶ್ರೀಮತಿ ಅನಿತಾ ಭಟ್ ಮಾರ್ಗದರ್ಶನ ನೀಡಿದರೆ, ಈ ವಿದ್ಯಾರ್ಥಿಗಳಿಗೆ ಅಂಚೆ ಇಲಾಖೆಯ ಫಿಲಾಟಲಿ ಸಂಯೋಜಕರಾದ ಶ್ರೀ ಮಂಜುನಾಥ್ ಕಾರ್ವಿ ಹಾಗೂ ಸೀನಿಯರ್ ಫಿಲಟಲಿಸ್ಟ್ ಶ್ರೀ VS Hegde, professor Narasimhamurthy ಸಲಹೆ ನೀಡಿರುತ್ತಾರೆ. ಸುಬೇದಾರ್ ರಾಮು ಅವರ ವಿಶೇಷ ತರಬೇತಿ ಮತ್ತು ಪ್ರಾಜೆಕ್ಟ್ ತಯಾರಿಕೆಯಲ್ಲಿ ಅವರ ಕೊಡುಗೆ ಶ್ಲಾಘನೀಯವಾಗಿದೆ. ಮರಾಠಿಕೊಪ್ಪದಲ್ಲಿ ಮಾದಕ ವಸ್ತುಗಳ ಸೇವನೆಯಿಂದ ಆರೋಗ್ಯದ ಮೇಲಾಗುತ್ತಿರುವ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲು ಪೊಲೀಸರಿಂದ ವಾಕ್ ಅಂಡ್ ರನ್ ಜಾಗೃತಾ ಜಾಥಾ ನಡೆಸಲಾಯಿತು. ಸ್ಕ್ವಾಡರ್ ಸಂಸ್ಥೆ ಸಹಯೋಗದಲ್ಲಿ ನಡೆದ ಈ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಪೊಲೀಸರು ಸೇರಿದಂತೆ ಸಾರ್ವಜನಿಕರು ಕೂಡ ಪಾಲ್ಗೊಂಡಿದ್ದರು.
ಮಾದಕ ವಸ್ತುಗಳ ಕುರಿತು ಜಾಗೃತಿ ಅಭಿಯಾನ. ನೀವು ಹಾಗೂ ನಿಮ್ಮ ಕುಟುಂಬವನ್ನ ಮಾದಕ ವಸ್ತುಗಳಿಂದ ಸದಾ ರಕ್ಷಿಸಿಕೊಳ್ಳಿ. ಮಾರಕ ಅಂಟಿಕೊಂಡರೆ ಮಾದಕ ಚಕ್ರವ್ಯೂಹದಿಂದ ಒಳಬರುವಾಗ ಆಗುವ ದಾಸೆ, ಹೊರಬರುವಾಗ ಆಗುವಂತಹ ತ್ರಾಸು. ದಯವಿಟ್ಟು ಮಾದಕ ವಸ್ತುಗಳಿಂದ ನೀವು ಹಾಗೂ ನಿಮ್ಮ ಕುಟುಂಬವನ್ನ ಸದಾಕಾಲ ರಕ್ಷಿಸಿಕೊಂಡು ಆರೋಗ್ಯಯುತ ಹಾಗೂ ಅಪರಾಧ ಮುಕ್ತ ಸಮಾಜಕ್ಕೆ
ಶಾಸಕ ಶಿವರಾಮ್ ಹೆಬ್ಬಾರ್ ಮುಂಡಗೋಡ ತಾಲೂಕಿನ ಮಳಗಿ ಗ್ರಾಮದಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸನ್ನಿಧಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ನಾಡಿನ ಒಳಿತಿಗಾಗಿ ಪ್ರಾರ್ಥಿಸಿದರು. ಸನ್ನಿಧಿಗೆ ಬಂದ ಶಾಸಕರಿಗೆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಅಯ್ಯಪ್ಪನ ಸ್ಮರಣೆಯೊಂದಿಗೆ ಬರಮಾಡಿಕೊಂಡರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.